Guys, welcome to our Crazy Couple M V YouTube channel. ನಾವು ಇವತ್ತು ನಮ್ಮ ಅಮ್ಮು ಕಟಿಂಗ್ ಮಾಡಿಸ್ಕೊಳಕ್ ಹೋಗ್ತಾ ಇದೀವಿ. ಇವಳು ನೋಡಿದ್ರೆ ಮಾಡ್ಕೊಂಡ್ ಟ್ರೈ ಮಾಡ್ತಾವಳೆ, ಅವಳಿಗೆ ಕಟಿಂಗ್ ಬೇಡವಂತೆ. ಇವಳ್ದು ಕಟಿಂಗ್ ಮಾಡಿಸ್ಬೇಕು, ಆದ್ರೆ ಇವಳು ಮಾಡಲ್ಲ ಮಾಡಲ್ಲ ಅಂತ ಈ ಥರ ಬೇಡ.
ನನಗೆ ಆ ಥರ ಬೇಡ, ಈ ಥರ ಬೇಡ ಅಂತ ಇದ್ದಾಳೆ ಇವಳು. ನಾವೆಲ್ಲ ಬಟ್ಟೆ ಎಲ್ಲ ಒಂದು ಸ್ವಲ್ಪ ಟೈಮ್ ಸಿಕ್ಕಿಲ್ಲ, ಮಡ್ಸ್ಕೊಂಡಿಲ್ಲ, ಹಿಂಗೆ ಇಟ್ಟಿವಿ ಮನೆ. ಟೈಮ್ ಸಿಕ್ಕಿಲ್ಲ ನಮಗೆ ನೀಟಾಗಿ ಇಡೋಕ್ಕೆ.
ಹಾಯ್ ಫ್ರೆಂಡ್,
ಇವಳ್ದೇನಿಲ್ಲ, ಇವಳ್ದು ಚೆನ್ನಾಗಿ ಬೆಳೆದಿಲ್ಲ ಕೂದಲು, ಅದಕ್ಕೆ ಇವಳಿಗೆ ಕಟ್ಟಿಂಗ್ ಮಾಡ್ಸೋಣ ಅಂದರೆ ನನಗೆ ಬೇಡ, ಇದೇ ಥರ ಇರಲಿ ಅಂತಿದ್ದಾಳೆ. ಇವಳಿಗೆ ಮುಂದೆ ಬೇಡ, ಅದು ಬೇಡ, ಇದು ಬೇಡ ಅಂತ ಹೇಳ್ತಾ ಇದ್ದಾಳೆ.
ಇವಳು ಕೂದಲು ನೋಡಿ ಗಾಯ್ಸ್, ಇದು ಚೆನ್ನಾಗಿದ್ಯಾ ಇಲ್ವಾ ಅಂತ ನೀವೇ ಹೇಳಿ.
ಇವಳ್ದು ತುಂಬ ದಿನ ಆಯಿತು ಮಾಡಿಸಿಲ್ಲ, ಮಾಡಿಸ್ಬೇಕು. ಇವಾಗ ರೆಡಿ, ಇವಾಗ ಕೀ ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ. ಆಮೇಲೆ ನಿಮಗೆ ಬ್ಯೂಟಿ ಪಾರ್ಲರ್ಗೆ ಹೋದ್ಮೇಲೆ ತೋರಿಸ್ತೀವಿ hair cutting.
Okay, bye. Hello guys, ನಾವಿವಾಗ ಬಂದ್ವಿ ಟ್ವಿಸ್ಟೆಡ್ ಸೀಸೋಗೆ ಬ್ಯೂಟಿ ಪಾರ್ಲರ್ಗೆ. ಇವಾಗ ಒಳಗಡೆ ಹೋಗೋಣ ಬನ್ನಿ. ಇದು ಫಸ್ಟ್ ಫ್ಲೋರಲ್ಲಿದೆ. Just post look at men's
Okay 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 ठीक है ठीक है।
just
पहले ऐसे करना है, पहले सफाई करेंगे।
ನಾವು ಇವಾಗ ವೆಯ್ಟ್ ಮಾಡಬೇಕು. ಅಲ್ಲಿ ಇವಾಗ ಬಂದವರು ಕಟಿಂಗ್ ಮಾಡಿಸ್ತಾರೆ. ಗಾಯ್ಸ್, ಇವಳು ಹೇರ್ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಅಳ್ತಾವಳೆ. She's crying very much.
Very good girl.
ತುಂಬಾನೇ ಅಳ್ತಾವಳೆ, ಹೇರ್ ಕಟಿಂಗೇ ಮಾಡಿಸ್ಕೊಳ್ತಾ ಇಲ್ಲ. ಅಂಕಲ್ ಎಷ್ಟು ಒಂದ್ಸರಿ ಸುಮ್ಮನಾಗ್ತಾಳೆ, ಒಂದ್ಸರಿ ಜೋರು ಜೋರಾಗಿ ಅಳ್ತಾಳೆ. ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಅಳ್ತಾವಳೆ ನೋಡಿ guys.
Wow wow wow, so nice.
Good Baba Vinesh, अभी हिलना नहीं है, हिलना नहीं है अभी।
Finish
ಇದು ಹಿಡ್ಕೊಲ್ಲಿ.
चेक करना, ठीक है।
ಏ ಅಶು
ಫಿನಿಶ್ಡ್. ಅಮ್ಮು ಅಮ್ಮು ಕಟಿಂಗ್ ಮಾಡಿಸ್ಕೊಂಡ್ಲು. ವಾ ಹಾ
ಟಚ್ ಮಾಡ್ತಾರ. Wow wow,
ವಾ, ಗಾಳಿ
Done, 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 done.
Done, finished, finished Ammu, it's over guys.
ಇಸ್ಕಾ ಇದರ ಫೋಟೋ ತಡಿ.
ಇವಾಗ ಕಟಿಂಗ್ ಮಾಡಿಸಕ್ ಬಂದಿದೀವಿ. ಇವಳು ಕೂಡ ಕಟಿಂಗ್ ಮಾಡಿಸ್ಕೊತಾಳೆ. ಅವ್ರು ತುಂಬಾನೇ ಡಲ್ ಆಗಿದ್ದಾಳೆ.
ಈಕಿಂದು ಕಟಿಂಗ್ ಮಾಡಿಸ್ತಾ ಇದೀವಿ. ಈಕಿ ಸುಮ್ಮ ಕೊಂತಾಳ. ಆಕಿ ಹತ್ತು ಹತ್ತು ಸಾಕು ಹತ್ತು ಇಷ್ಟೊತ್ತನ ಆಕಿಗೆ. ಈಕಿನ ಕಟ್ ಇವಾಗ ಮಾಡಿಸ್ಕೊಳಕತ್ತಾಳ. ಈಕಿನೂ ಹಂಗೆ ಬೇಡ ಹಿಂಗೆ ಬೇಡ ಅಂತಂದು ಈಗ ಸುಮ್ ಕುಂತ್ ಕಟಿಂಗ್ ಮಾಡಿಸ್ಕೊಳಕತ್ತಾಳ. ಆಮೇಲೆ ಏನೇನು ಹಾಡ ಹಾಡ್ತಾಳ ಗೊತ್ತಿಲ್ಲ ಈಕಿನೂ. ಈಗ ಮಾತ್ರ ಸುಮ್ ಕುಂತಾಳ.
ನನ್ನಲ್ಲಿ ದುಃಖ ಬರುವುಂಟು.
ಆಮೇಲೆ ಹೇರ್ ಸ್ಟೈಲ್ ಹೆಂಗಾಯ್ತಂತ ತೋರಿಸ್ತೀವಿ ಆಕಿಂದು. ಈಗ ಈಕಿಂದು ಈ ಥರ ಆಗೈತಿ ಈಕಿಂದು.
ಇವಳ್ದು ಈ ತರ ಆಯ್ತು. ಇವಾಗ ಹತ್ತು ಹತ್ತು ಮುಖ ಹಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನೋಡಿ ಗಾಯ್ಸ್.
ಚೆನ್ನಾಗಾಗೈತಲ್ಲ ಗೈಸು? ಹತ್ತು ಹತ್ತು ಮುಖ ಹಂಗೆ ಮಾಡ್ಯಾಳ.
ನೋಡಿ ಗಾಯ್ಸ್, ವಿಂಕಲ್ ಮಾಡ್ತಾರೆ.
ನೀ ಅಳಾಕತ್ತಿಯಲ್ಲ, ಮಾಡಿಸ್ಕೊಳ.
ಜಸ್ಟ್.
ಫ್ರೆಂಡ್ಸ್, ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವಳದು ಹೇರ್ ಕಟ್ ಹೇಗಾಯ್ತಂತ ಲಾಸ್ಟ್ ಎಂಡಲ್ಲಿ ಫೋಟೋ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನೋಡ್ರಿ, ಈಕಿಂದ ಹೇರ್ ಕಟ್ ಹಿಂಗಾಗೈತಿ. ಈಗ ಹೆಂಗೆ ಕಾಣ್ಸಾಕ್ತೈತಿ, ಮೊದಲು ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಆಕಿಗೆ ಮುಂದೆ ಯಾವುದೋ ಒಂದು ಕೂದಲ, ಆ ಕೂದಲ ಮಿಸ್ ಆಗೈತಂತ ಆಕಿಗೆ. ಕರ್ಲಿ ಹೇರ್ಸ್ ಇತ್ತಂತ ಮುಂದ್ಗಡೆ.
ಅಂದಪುರತ್ತಿನ್ ಮಗರಾಣಿ ಹೋ ಹೋ ಹೋ, ಅಂದಪುರತ್ತಿನ್ ಮಗರಾಣಿ.
ನೋಡ್ರಿ, ಸುಂದ್ರಿ ಬಂದು ಬಂದ ಕೂಡಲೇನ, ಕಟಿಂಗ್ ಮಾಡ್ಸ್ಕೊಂಡ್ ಬಂದ ಕೂಡಲೇನ ಒಂದು ರೀಲ್ ಮಾಡ್ಯಾಳ ನಮ್ಮ ಸುಂದ್ರಿಕಿ. ಶಟ್ಕೊಂಡ್ರೆ ಮುಗಿದು ಹೋತು, ಮಾಡಂಗೆ ಇಲ್ಲ. ಏನು ಬಗೆಯುದು ಒಂದು ರೀಲ್ ಹಿಂಗೆ ಹಿಂಗೆ ಮಾಡ್ಕೊತ ಮಾಡ್ಯಾಳ.